ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. ಹಲೋ.
ಸರ್, ಹೇಳಿ.
ಸರ್, ನಿಮ್ಮದು 800 ಒಂದು ಗಾಡಿ ಕಳಿಸ್ಕೊಡಿದ್ರೆ Maruti Suzuki.
Maruti Suzuki 800 ಇದೆ ನೋಡಿ ಸರ್.
ಮಾಡಲ್ ಎಷ್ಟು?
ಮಾಡಲ್ 2002 ಸರ್ ಇದು ಗಾಡಿ.
2002.
ಹಾ.
ಓನರ್ಶಿಪ್ ಎಷ್ಟೈತೆ?
ಓನರ್ ಇದು ಸೆಕೆಂಡ್ ಓನರ್ ಆಗಿದೆ.
ಇದು ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಾ ಗಾಡಿದು?
ಡಾಕ್ಯುಮೆಂಟ್ಸ್ ಅಂದ್ರೆ FC due ಇದೆ ಸರ್. ಇನ್ಸೂರೆನ್ಸ್ ಮತ್ತೆ ಟ್ಯಾಕ್ಸ್ ರನ್ನಿಂಗ್ ಇದೆ. ಇನ್ಸೂರೆನ್ಸ್ ಇನ್ನೊಂದು 2 ಮಂತ್ಸ್ ಇದೆ. ಟ್ಯಾಕ್ಸ್ ಇನ್ನೊಂದು 2 ಇಯರ್ಸ್ ಇದೆ.
ಹಾಂ ಹಾಂ
ಚೆನ್ನಾಗಿದೆ ಗಾಡಿ, ಕಂಡೀಷನ್ ಎಲ್ಲ ಚೆನ್ನಾಗಿದೆ.
ಗಾಡಿ ರೀಡಿಂಗ್?
ಗಾಡಿ ರೀಡಿಂಗು 80,000 ಆಗಿದೆ ಸರ್.
80,000 ನೋಡಿದ್ಯಾ?
80,000 ಓಡಿದೆ. ಬಟ್ ಸರಿಯಾಗಿ ಯಾರು ಯೂಸ್ ಮಾಡೋರಿಲ್ಲ ಆ ಗಾಡಿಗೆ.
ಅದೇ ಎಷ್ಟು ಧೂಳು ಹಿಡಿದಿದೆ ಗಾಡಿ, ನಿಂತಿದೆ ಅನ್ಸುತ್ತೆ.
ಹೌದೌದು.
ಯಾರು ಓಡಿಸೋರಿಲ್ಲ ಅದು?
ಓಡಿಸೋ ಯಾರು ಇಲ್ಲ ಅಂತ ಹೇಳಿ ತೆಗಿತಾ ಇದ್ದಾರೆ.
ಹಾಂ ಹಾಂ ಗಾಡಿ ಕಂಡೀಷನ್ ಚೆನ್ನಾಗಿದೆ, ಇಂಜಿನ್ ಎಲ್ಲ?
ಇಂಜಿನ್ ಚೆನ್ನಾಗಿದೆ, ಬಟ್ ಡಾಕ್ಯುಮೆಂಟ್ಸ್ ಒಂದ್ ಸ್ವಲ್ಪ ಅದು ಪ್ರಾಬ್ಲಮ್ ಆಗಿ ಲ್ಯಾಪ್ಸ್ ಆಗಿದೆ. ಡಾಕ್ಯುಮೆಂಟ್ ಸಿಗ್ತಾ ಇಲ್ಲ, ಅದಕ್ಕೋಸ್ಕರ ರೇಟ್ ಕಡಿಮೆ ಆಗಿರೋದು ಅದು.
ಹೌದಾ?
ಡಾಕ್ಯುಮೆಂಟ್ಸ್ ಇಲ್ಲ, ಬರೀ ಇನ್ಸೂರೆನ್ಸ್ ತುಂಬಿಕೊಂಡು ಯೂಸ್ ಮಾಡ್ಕೋಬಹುದು ಅಷ್ಟೇ. ಅದು ಅವ್ರ ಹೆಸರಿಗಾದ್ರೂ ಏನು ಟ್ರಾನ್ಸ್ಫರ್ ಆಗಲ್ಲ ಗಾಡಿ ಅದು.
ಹ್ಞೂ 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 ಇವಾಗ ಅದೇನು ತೊಂದರೆ ಏನಾಗಲ್ವಾ ಗಾಡಿ ರನ್ನಿಂಗ್ ಆದರೆ?
ಬರೀ 30,000. ಏನಿಲ್ಲ ಸರ್, ಇನ್ಸೂರೆನ್ಸ್ ರನ್ನಿಂಗ್ ಇಟ್ಕೋಬೇಕಷ್ಟೇ.
ಹೌದಾ?
ಹಾ.
ಓಕೆ, ಎಲ್ಲೈತೆ ಲೊಕೇಶನ್ ಇದು ಗಾಡಿ?
ಲೊಕೇಶನ್ ಬಿಜಾಪುರ ಸಿಟಿಯಲ್ಲೇ ಇದೆ ಸರ್ ಗಾಡಿ.
ಇದು ಎಸಿನ ನಾನ್ ಎಸಿನ ಗಾಡಿ?
ಸರ್, ನಾನ್ AC ಇದು.
Non AC.
Non AC plus air ಬರ್ಬೋದು.
ಹ್ಞೂ ಹ್ಞೂ
ಆ ಟೈಮಲ್ಲಿ ಎಸಿನ ಬಂದಿರ್ಲಿಲ್ಲ ಆ ಗಾಡಿಗಳಿಗೆಲ್ಲ.
ಹೌದಾ?
ಹಾ ಸರ್, 2004 ನಂತರ AC start ಆಗಿದೆ.
ಹಾಂ ಹಾಂ ಎಷ್ಟು ಹೇಳ್ತೀರಾ ರೇಟ್ ಇದು?
ಹಾ ಸರ್. Sir, 30,000 final rate, negotiation ಇದಾಗಲಿ ಏನಿಲ್ಲ. ಕ್ಯಾಶ್ ಕೊಡೋದು, ಗಾಡಿ ತಗೊಂಡು ಹೋಗೋದು ಅಷ್ಟೇ ಕೆಲಸ. ಮತ್ತೇನೋ ಅದ್ರ ಡಾಕ್ಯುಮೆಂಟೇಶನ್ ಅಲ್ಲಿ ಇದಾಗಲಿ ಏನಂತ ಏನೋ ವ್ಯವಹಾರ ಇಲ್ಲ ಅದ್ರ ಜೊತೆ.
30,000 ಅಷ್ಟೇನಾ?
30,000 ಕೊಟ್ಟು ಗಾಡಿ ಒಯ್ದು ಬಿಡೋದು.
ಇದು ತಗೊಳ್ಳೋರ್ಗೆ ಏನು ತೊಂದರೆ ಆಗಲ್ಲ RTOದಿಂದ ಆ ಥರ ಐತಿ?
ಏನ್ ಸರ್, ಏನ್ ಪ್ರಾಬ್ಲಮ್ ಇಲ್ಲ ಸರ್. ಇನ್ಸೂರೆನ್ಸ್ ರನ್ನಿಂಗ್ ಇಟ್ಕೋಬೇಕಷ್ಟೇ.
ಓಕೆ ಓಕೆ, ಅಪ್ಡೇಟ್ ಮಾಡ್ತೀವಿ ಗಾಡಿನ.
ಬಟ್ ರನ್ನಿಂಗ್ ಇಟ್ಕೊಂಡು ಯೂಸ್ ಮಾಡ್ಕೋಬಹುದು. ಮೇನ್ ಸಿಟಿಯಲ್ಲಾದ್ರೆ ಪ್ರಾಬ್ಲಮ್ ಆಗ್ಬಹುದು, ಇಲ್ಲ ಅಂತ ಏನ್ ಹೇಳಲ್ಲ. ಫೇಕ್ ಹೇಳಲಿಕ್ಕೆ ಹೋಗಲ್ಲ. ಯಾಕಂದ್ರೆ ನಮ್ಗೆ ಜೆನ್ಯೂನ್ ಇದ್ದ ಕಂಡೀಷನ್ ಹೇಳಬೇಕಾಗತ್ತೆ.
ಹೌದೌದು. ಓಕೆ ಓಕೆ ಆಯಿತು, ನಮ್ಮ ಕಡೆಯಿಂದ.
ಅವ್ರು ಯೂಸ್ ಮಾಡೋರು ಕಸ್ಟಮರ್ ಮೇಲೆ ಡಿಪೆಂಡ್. ಇಲ್ರಿ, ನಾವೆಲ್ಲ ಡಾಕ್ಯುಮೆಂಟೇಶನ್ ಬೇಕು, ಎಲ್ಲ ಕರೆಕ್ಟ್ ಆಗಿತ್ತಂದ್ರೆ ಏನ್ ಕಾಲ್ ಮಾಡೋ ಅವಶ್ಯಕತೆ ಇಲ್ಲ ಅವ್ರಿಗೆ. ಆ ತರ ಏನು ಸಿಗಲ್ಲ ಈ ಗಾಡಿಗೆ.
ಹಾಂ ಹಾಂ ಹಾಂ
ಏನಾದ್ರೂ ಹಳ್ಳಿಯಲ್ಲಿ ಅಲ್ಲಿ ಇಲ್ಲಿ ಯೂಸ್ ಮಾಡ್ಲಿಕ್ಕೆ ಗಾಡಿ ನಡೆಯುತ್ತೆ, ಅಲ್ಲೇ ಯೂಸ್ ಮಾಡ್ಕೋಬೇಕದು.
ಹಾಂ ಹೌದಾ?
ಮೇನ್ ಸಿಟಿಯಲ್ಲಿ ಬಂದಾಗ ಏನಾದ್ರು ಪ್ರಾಬ್ಲಮ್ ಆಗಿ ಹಿಡಿದ್ರೆ ಅಂತಂದ್ರೆ ಹೇಳಲಿಕ್ಕೆ ಆಗಲ್ಲ.
ಅದೇ ಅದೇ, ಅದಕ್ಕೆ ಕೇಳಿದ್ದು.
ಹಿಡಿಬಾರ್ದಂತ ಏನಿಲ್ಲ, ಮತ್ತೆ ವೈಟ್ ಬೋರ್ಡ್ ಇದೆ, ಏನಂತ ಪ್ರಾಬ್ಲಮ್ ಏನ್ ಆಗಲ್ಲ. ಇನ್ ಕೇಸ್ ಆದ್ರೂ ಆಗ್ಬಹುದು, ಆಗಲ್ಲ ಅಂತೇನಿಲ್ಲ. ಈ ಹಿಡಿಬಾರ್ದಂತ ಏನ್ ರೂಲ್ಸ್ ಇಲ್ಲ.
ನೀವು ಹೇಳೋ ಗಾಡಿಗಳು ಯೂಸ್ ಮಾಡ್ಕೊಳ್ಳೋ ಆಗುತ್ತೆ.
ಹಾ, ಹಳ್ಳಿಯಲ್ಲಿ ಏನಾದ್ರು ಯೂಸ್ ಮಾಡುವಂಗಿದ್ರೆ ಯೂಸ್ ಮಾಡ್ಬೋದು ಅಷ್ಟೇ.
ಓಕೆ ಓಕೆ, ಅಪ್ಡೇಟ್ ಮಾಡ್ತೀವಿ ನಾ ಗಾಡಿನ.
ಮಾಡಿ ಸರ್, ಮಾಡಿ.
Okay, thank you.
ಹೌದು.